Darshan ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನಟ darshan ಗ್ಯಾಂಗ್ ತಗಲಾಕೊಂಡಿದ್ದು ರೋಚಕ ಕಥೆ ಇದೆ. ಮೃತದೇಹ ಸಿಕ್ಕ ದಿನಾನೇ ಪೊಲೀಸರಿಗೆ ಒಂದು ಸ್ಫೋಟಕ ಸುಳಿವು ಸಿಗುತ್ತೆ. ಶನಿವಾರದಂದು ಮೃತದೇಹ ಪತ್ತೆಯಾಗತ್ತೆ ಸುಮನಹಳ್ಳಿ ಬ್ರಿಡ್ಜ್ ಕೆಳಭಾಗದಲ್ಲಿ. ನಟ darshan ಮತ್ತು ಗ್ಯಾಂಗ್ ತಗಲಾಕೊಂಡಿದ್ದು ರೋಚಕ ಕಹಾನಿ. ಒಂದು ದೊಡ್ಡ ಟ್ವಿಸ್ಟ್ ಇದೆ, ಯಾವ ರೀತಿಯಾಗಿ ಈ ಆರೋಪಿಗಳು ಈ ಕೊಲೆಯಲ್ಲಿ ತಗಲಾಕೊಂಡ್ರು ಅಂತ. ಆರೋಪಿಗಳು ಸರೆಂಡರ್ ಆದಾಗ ಕೊಟ್ಟಂತಹ ಹೇಳಿಕೆಗಳು ಅನುಮಾನ ಮೂಡಿಸ್ತು. ಮೃತದೇಹದ ಮೇಲಿನ ಗುರುತುಗಳಿಂದಲೇ ಅನುಮಾನ ಹುಟ್ಕೊಂಡಿತ್ತು ಪೊಲೀಸರಿಗೆ. ಇನ್ನು ಆರೋಪಿಗಳು ಸರೆಂಡರ್ ಆದಾಗ ಕೊಟ್ಟಂತಹ ಹೇಳಿಕೆಗಳು ಕ್ರೈಮ್ ಥ್ರಿಲ್ಲರ್ ಸಿನಿಮಾ ಮಾದರಿಯಲ್ಲಿ ಪೊಲೀಸರು ಯೋಚನೆ ಮಾಡ್ತಾರೆ. ಪೊಲೀಸರ ಆಲೋಚನೆಯೇ darshan ಮೇಲಿನ ಅನುಮಾನಕ್ಕೆ ಕಾರಣ ಆಗುತ್ತೆ. ಈ ಮೃತದೇಹವನ್ನ ನೋಡಿದ ಕೂಡಲೇ ಹುಡುಗಿ ವಿಚಾರಕ್ಕೆ ಕೊಲೆ ಅಂತ ಕನ್ಫರ್ಮ್ ಮಾಡ್ಕೊಳ್ತಾರೆ ಪೊಲೀಸರು. ಎಲ್ಲ ಆಯಾಮಗಳಲ್ಲಿ ವಿಚಾರಿಸಿ ಕನ್ಫರ್ಮ್ ಮಾಡ್ಕೊಳ್ತಾರೆ. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಮತ್ತೆ ಲೈವ್ ನಲ್ಲಿದ್ದಾರೆ. ಹರೀಶ್, ಈ ರೋಚಕ ವಿಚಾರಗಳನ್ನ ಗಮನಿಸ್ತಾ ಇದ್ವಿ, ನಿಜಕ್ಕೂ ಕೂಡ ಅಚ್ಚರಿ ಅನ್ಸುತ್ತೆ. darshan ಈ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದನ್ನ ಯಾವ ರೀತಿಯಾಗಿ ಭೇದಿಸಿದ್ರು, ಪತ್ತೆ ಹಚ್ಚಿದ್ರು ಪೊಲೀಸರು ಅನ್ನೋದೇ ಕೂಡ ನಿಜಕ್ಕೂ ಅಚ್ಚರಿ ಅನ್ಸುತ್ತೆ ಹರೀಶ್.
ಅರುಣ್, ಖಂಡಿತವಾಗಿ ಪ್ರಮುಖವಾಗಿ ಈ ಒಂದು ಕೊಲೆ ಆದ ಬಳಿಕ ಆರೋಪಿಗಳು ತಗೊಬಂದು ಅಲ್ಲಿ ಮೃತದೇಹವನ್ನು ಬಿಸಾಡಿದ ನಂತರ ಅಲ್ಲಿದ್ದಂತ ಅಲ್ಲಿ ಆ ಒಂದು ಖಾಸಗಿ ಅಪಾರ್ಟ್ಮೆಂಟ್ನ ಸೆಕ್ಯೂರಿಟಿ ನೋಡಿ ಪೊಲೀಸರಿಗೆ ಮಾಹಿತಿ ನೀಡ್ತಾರೆ. ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಪೊಲೀಸರಿಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕಂದ್ರೆ ಇಂತಹ ಪ್ರಕರಣಗಳು ನೂರಾರು ಪ್ರಕರಣಗಳನ್ನ ಬೆಂಗಳೂರು ಪೊಲೀಸರು ಭೇದಿಸಿದ್ದಾರೆ. ಆ ಮೃತದೇಹವನ್ನ ನೋಡಿದ ಕೂಡಲೇ ಪೊಲೀಸರಿಗೆ ಗೊತ್ತಾಗುತ್ತೆ ಅದೊಂದು ಈ ಒಂದು ಏನು ಹುಡುಗಿ ವಿಚಾರಕ್ಕಾಗಿಯೇ ಈ ರೀತಿಯಾದಂತಹ ಕೊಲೆಗಳು ಆಗೋದು ಅನ್ನುವಂಥದ್ದು. ಯಾಕಂದ್ರೆ ಅಷ್ಟು ಬ್ರೂಟಲ್ ಆಗಿ ಮರ್ಡರ್ ಮಾಡಿದ್ದಾರೆ. ಅಲ್ಲಿ ಏನು ಒಂದು ಫೈನಾನ್ಸ್ ವಿಚಾರವಾಗಿ ಏನಾದರೂ ಹಲ್ಲೆ ಆಗಿದ್ರೆ ಅಷ್ಟು ಬ್ರೂಟಲ್ ಆಗಿ ಮರ್ಡರ್ ಆಗುವಂತ ಅವಶ್ಯಕತೆ ಇಲ್ಲ. ಹೀಗಾಗಿ ಅಲ್ಲಿ ಏನು ರೇಣುಕಾ ಸ್ವಾಮಿಯ ಮರ್ಮಾಂಗಕ್ಕೆ ಒದ್ದು ಜೊತೆಗೆ ಅಲ್ಲಿ ಒಂದಷ್ಟು ಗಾಯಗಳಾಗಿರ್ತವೆ. ಆ ಒಂದು ಗಾಯಗಳನ್ನ ನೋಡಿದಂತಹ ಕೂಡಲೇ ಪೊಲೀಸರಿಗೆ ಒಂದಷ್ಟು ಅನುಮಾನ ಮೂಡುತ್ತೆ, ಇದೊಂದು ಹುಡುಗಿ ವಿಚಾರವಾಗಿ ನಡೆದಿರುವಂತಹ ಕೊಲೆ ಅಂತೇಳಿ. ಹೀಗಾಗಿ ಅಲ್ಲಿ ಅನುಮಾನ ವ್ಯಕ್ತವಾದಂತಹ ನಂತರ ರಾತ್ರಿ 10 ಗಂಟೆ ಸುಮಾರಿಗೆ ಏನು ಆರೋಪಿಗಳು ನಾವೇ ಕೊಲೆ ಮಾಡಿದ್ದು ಅಂತೇಳಿ ಫೈನಾನ್ಸ್ ವಿಚಾರವಾಗಿ ಬಂದು ಸರೆಂಡರ್ ಆಗ್ತಾರೆ. ಆಗ ಅಷ್ಟು ಸುಲಭವಾಗಿ ಪೊಲೀಸರು ಅದನ್ನು ಒಪ್ಕೊಳ್ಳೋದಕ್ಕೆ ರೆಡಿ ಇರಲಿಲ್ಲ. ಪ್ರತ್ಯೇಕವಾಗಿ ಒಬ್ಬೊಬ್ಬರನ್ನ ಇಟ್ಟು ಮೂವರನ್ನ ಇಟ್ಟು ತನಿಖೆ ಮಾಡ್ತಾರೆ. ಆಗ ಅವರು ಕೊಟ್ಟಂತಹ ಉತ್ತರಗಳು ಬೇರೆ ಬೇರೆ, ಅಂದ್ರೆ ಇವರು ಕೊಟ್ಟಂತಹ ಏನೊಂದು ಕೊಲೆ ಯಾವ ರೀತಿ ಮಾಡಿದ್ದಾರೆ, ಜೊತೆಗೆ ಏಕ್ ಮಾಡಿದ್ದಾರೆ ಅನ್ನೋದು ಒಂದಷ್ಟು ಹೇಳಿಕೆಗಳ ಏನು ಕೊಡ್ತಾರೆ. ಒಬ್ಬರಿಗೊಬ್ಬರಿಗೂ ಸಾಮ್ಯತೆನೇ ಇರೋದಿಲ್ಲ. ಜೊತೆಗೆ ಮೃತದೇಹದ ಗುರುತು ಏನ್ ಮೇಲಿದ್ದಂಥ ಗುರುತುಗಳನ್ನ ನೋಡಿದಂತಹ ಸಂದರ್ಭದಲ್ಲಿ ಅವರು ಯಾವ ರೀತಿಯಾಗಿ ಕೊಲೆ ಮಾಡಿದ್ದಾರೆ ಅನ್ನೋದಕ್ಕೆ ತಾಳೆ ಆಗೋದಿಲ್ಲ. ಹೀಗಾಗಿ ಪೊಲೀಸ್ ಭಾಷೆಯಲ್ಲಿ ಮೂವರನ್ನ ಸಪರೇಟ್ ಆಗಿ ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲಿ ಅಸಲಿ ವಿಚಾರ ಗೊತ್ತಾಗುತ್ತೆ. ಜೊತೆಗೆ ಕಂಟಿನ್ಯೂಸ್ ಆಗಿ ಅವರು darshan ಜೊತೆ ವಾಟ್ಸಪ್ ಕಾಲ್ನಲ್ಲಿ ಟಚ್ ಅಲ್ಲಿ ಇರ್ತಾರೆ. ಪ್ರತಿ ಅರ್ಧ ಗಂಟೆಗೂ darshan ಅಂದ್ರೆ ಮೃತದೇಹ ವಿಲೇವಾರಿ ಮಾಡೋವರೆಗೂ ಸಹ ಅವರು ಕಂಟಿನ್ಯೂಸ್ ಆಗಿ darshan ಜೊತೆ ಮಾತನಾಡ್ತಿರ್ತಾರೆ. ಹೀಗಾಗಿ ಅಲ್ಲಿಗೆ ಸ್ಪಷ್ಟವಾದಂತಹ ಚಿತ್ರಣ ಸಿಗುತ್ತೆ ಪೊಲೀಸರಿಗೆ, ಇದರಲ್ಲಿ darshan ಇನ್ವಾಲ್ವ್ಮೆಂಟ್ ಇದೆ ಅಂತೇಳಿ. ಈ ರೀತಿಯಾಗಿ ಪೊಲೀಸರು ಏನೊಂದು ಫೈನಾನ್ಸ್ ವಿಚಾರವಾಗಿ ಕೊಲೆ ಆಗಿದೆ ಅನ್ನೋದನ್ನ ಸಂಪೂರ್ಣವಾಗಿ ತಳ್ಳಿ ಹಾಕಿ ನಂತರ ಅಸಲಿ ತನಿಖೆಯನ್ನ ನಡೆಸ್ತಾರೆ. ಸದ್ಯಕ್ಕೆ ಈಗಾಗಲೇ ಏನು 13 ಮಂದಿ ಆರೋಪಿಗಳನ್ನ ಬಂಧನ ಮಾಡಲಾಗಿದೆ. ಹೀಗಾಗಿ ಅದರಲ್ಲಿ darshan ಮತ್ತು ಪವಿತ್ರ ಗೌಡ ಅವರು ಏನು A1 A2 ಆರೋಪಿ ಆಗಿರುವಂಥದ್ದು. ಸದ್ಯಕ್ಕೆ ಏನು ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ ಇನ್ನೂ ವಿಚಾರಣೆ ಮುಂದುವರಿಬೇಕಾಗಿದೆ. ಸಾಕಷ್ಟು ಸಾಕ್ಷಿಗಳನ್ನ ಕಲೆ ಹಾಕುವಂತ ನಿಟ್ಟಿನಲ್ಲಿ ಪೊಲೀಸರು ವಿಚಾರಣೆಯನ್ನ ಮುಂದುವರಿಸಿರುವಂತದ್ದು.
ರೈಟ್,
Arun.
Yes, thank you, thank you Harish ಎಲ್ಲ ಡೀಟೇಲ್ಸ್.
ಎಸ್, ಕುತೂಹಲ ಮೂಡ್ತಾ ಇದೆ ಅರುಣ್, ನಿಜಕ್ಕೂ ಈ ಕೇಸ್ನಲ್ಲಿ ಅದು ಹೇಗೆ ತಗಲಾಕೊಂಡ್ರು, ಯಾವ ರೀತಿ ನಡೀತಾ ಹೋಯ್ತು ಅನ್ನೋದನ್ನ.
ಎಸ್.
ಆದ್ರೆ ಈಗ ಅರೆಸ್ಟ್ ಆದ ಮೇಲೆ ವಿಚಾರಣೆ ನಡೆಸುವಂತಹ ಸಂದರ್ಭದಲ್ಲಿ darshan ಏನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ? ಪ್ರಾಥಮಿಕವಾಗಿ ಅವರನ್ನ ತನಿಖೆ ಮಾಡುವಂತಹ ಸಂದರ್ಭದಲ್ಲಿ ವಿಚಾರಣೆ ನಡೆಸುವಾಗ ಯಾವ ರೀತಿಯಾದಂತಹ ಪ್ರತಿಕ್ರಿಯೆ darshan ಇಂದ ಬಂದಿದೆ ಎನ್ನುವಂತಹ ಡೀಟೇಲ್ಸ್ ಒಂದಿಗೆ ವಾಪಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.